ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶುಭೋದಯ. ನೋಡಿ, ನಾನು ಇವತ್ತು ಬೆಳಗ್ಗೆನೇ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ ಮನೆಯದೆಲ್ಲ. ನಾನೆಲ್ಲ ಕಸ ಗುಡಿಸಿದೆ, ಬಾಗಿಲು ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಚಿ ರಶ್ಮಿ ಎಲ್ಲ ನೆಲ ಒರೆಸ್ಕೊಂಡು ಬಂದಳು. ಏನು ವಿಶೇಷ ಅಂದರೆ ತುಳಸಿ ವಿವಾಹ ಇತ್ತು, ತುಳಸಿ ಪೂಜೆ ಇತ್ತಲ್ಲ, ಹಾಗಾಗಿ ನಾವು ಬೆಳಗ್ಗೆ ಸ್ವಲ್ಪ ಲೇಟಾಗೆ ಶುರು ಮಾಡ್ಕೊಂಡ್ವಿ ಕ್ಲೀನಿಂಗು. ಮಾಡ್ಕೊಂಡ್ಮೇಲೆ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ನಾನೇ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಮತ್ತು ಬಾಗಿಲಿಗೆಲ್ಲ ಹೂವು ಇಟ್ಟು ದೇವ್ರ ಮನೆಯಲ್ಲಿ ದೇವರಿಗೆಲ್ಲ ಅಲಂಕಾರ ಮಾಡಿಕೊಂಡು ನಾನು ನನ್ನ ಪೂಜೆ, ನನ್ನ ದಿನನಿತ್ಯದ ಪೂಜೆನ ಮಾಡಿಕೊಂಡೆ. ಈ ವರ್ಷ ತುಳಸಿ ಹಬ್ಬ ಬಹಳ ವಿಶೇಷವಾಗಿತ್ತು. ಯಾಕಂದರೆ ಈ ವರ್ಷ ದ್ವಾದಶಿ ಮುಹೂರ್ತದಲ್ಲಿ ತುಳಸಿ ಪೂಜೆ ಮಾಡಿದೆ, ಅದರ ಫಲ ಭಾಳ ಒಳ್ಳೆಯದಾಗಿರುತ್ತೆ ಅನ್ನೋದಾಗಿತ್ತು. ಹಾಗಾಗಿ ನಾವು ಕೂಡ ದ್ವಾದಶಿ ಮುಹೂರ್ತ ಬೆಳಗ್ಗೆ ಇದ್ದಿದ್ದರಿಂದ ಬೆಳಗ್ಗೆಯಿಂದ ಮಧ್ಯಾಹ್ನ 1 ಗಂಟೆಗೆ ಮುಗಿಯೋದ್ರಿಂದ ಅದರ ಒಳಗಡೆನೇ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಬೆಳಗ್ಗೆನೇ ತುಳಸಿ ಪೂಜೆನ ಮಾಡಿಕೊಂಡ್ವಿ. ರಶ್ಮಿ ಎಲ್ಲ ಜಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನು ನನ್ನ ದಿನನಿತ್ಯದ ಪೂಜೆ ಮುಗಿಸ್ಕೊಂಡೆ. ತುಳಸಿ ಹಬ್ಬಕ್ಕೆ ಏನು ಬೇಕೋ ತಯಾರಿ ತುಳಸಿ ಪೂಜೆಗೆ ಅದನ್ನೆಲ್ಲ ರಶ್ಮಿನೇ ಮಾಡಿಕೊಂಡ್ರು. ನೋಡಿ, ಈ ರೀತಿಯಾಗಿ ಮಾಡ್ಕೊತ ಹೋದ್ಲು. ಇದು ಇನಿಷಿಯಲ್ ಅಲ್ಲಿ ಮಾಡಿರೋದು, ಇನ್ನೂ ಹೋಗ್ತಾ ಹೋಗ್ತಾ ಇತ್ತು. ನೋಡಿ, ಹಣ್ಣು ಹೂವು ಎಲ್ಲ ತೊಗೊಂಡು ಬಂದಿದ್ರು ಮನೆಗೆ, ಹಾಗಾಗಿ ಎಲ್ಲನೂ ಇಟ್ಟು ಮಾಡ್ಕೊಂಡು ನೋಡಿ ಪ್ರತಿಯೊಬ್ಬರಿಗೆಲ್ಲ ಕಂಕಣ ನಾನು ತಯಾರಿಸಿದ್ದೆ. ಎಲ್ಲರೂ ಕೂಡ ಕಂಕಣ ಕಟ್ಕೊಂಡು ಕೈಗೆ, ಇದು ತುಳಸಿಗೆ ಹೂವು ಬಳೆಗಳನ್ನು ಎಣಿಸಿ ರಶ್ಮಿ ಬಳೆಗಳಿಗೆಲ್ಲ ಅರಿಶಿನ ಕುಂಕುಮ ಮತ್ತು ಗಂಧನ ಒಂದು ಹಚ್ಬಿಟ್ಟು ಒಂದು ದಾರದಲ್ಲಿ ಕಟ್ಟಿ ಆ ದಾರದ ಸಮೇತನೇ ತುಳಸಿಗೆ ಕಟ್ಟಿದ್ಲು. ತುಳಸಿಗೆ ಕಟ್ಟಿದ್ಲು. ಅದರ ನಂತರ ರಶ್ಮಿ ಈ ವರ್ಷ ಬಹಳ ಆಸಕ್ತಿಯಿಂದ ತುಳಸಿ ಪೂಜೆನ ಮಾಡ್ತಾಯಿದ್ಲು. ಅವಳಿಗೆ ಪ್ರತಿ ವರ್ಷ ನಾವು ಅಲ್ಲೇ ಸುಮಾರು ವರ್ಷದಿಂದ, ಅಂದರೆ ನಾವು ದಾವಣಗೆರೆಯಲ್ಲಿ ಇದ್ದಾಗಿಂದನೂ ನಾವು ತುಳಸಿ ಗಿಡ ಇದೇ ಪಾಟಲ್ಲೇ ನಾವು ಯಾವಾಗಲೂ ಇಟ್ಕೊಂಡಿರೋದು. ನಮ್ಮ ಯಾವಾಗಲೂ ನಾವು ಕೃಷ್ಣ ತುಳಸಿನೇ ಇಟ್ಕೊಳ್ಳೋದು. ನೋಡಿ, ಇದು ನೆಲ್ಲಿಕಾಯಿನ ಇದನ್ನು ಯಾವ ಕಡೆ ಇಡಬೇಕು ಅಂತ ಅವಳಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ನೋಡಿ, ಇದು ಬಲಗಡೆ ಬರಬೇಕು ನೆಲ್ಲಿಕಾಯಿ, ತುಳಸಿ ಎಡಗಡೆ ಇರಬೇಕು. ಈ ರೀತಿಯಾಗಿ ಇಟ್ಬಿಟ್ಟು ಅವಳು ಒಂದು ಕಂಕಣದ ದಾರ ತಗೊಂಡು ಕಟ್ಟಿದ್ಲು. ಮತ್ತೆ ಕೂಡ ತುಳಸಿಗೆ ಇದಾದ ನಂತರ ಕೂಡ ಅರಿಶಿನ ಕೊಂಬಲ್ಲಿ ಕಟ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ಲು. ನೋಡಿ, ಈ ರೀತಿಯಾಗಿ ಕಟ್ಟಿ ಇದು ಮಾಡಿದ್ದಾಳೆ.
ನೋಡಿ, ಇದು ಅಕ್ಷತೆ ಕಾಳನ್ನು ಕೂಡ ರೆಡಿ ಮಾಡ್ಕೊತಿದ್ದಾಳೆ. ಅಕ್ಷತೆ ಕಾಳನ್ನು ಬರೀ ಅಕ್ಕಿ ಅಷ್ಟೇ ಇರಬಾರ್ದು ಅಂತೇಳ್ಬಿಟ್ಟು ಹೂವಿನ ದಳಗಳನ್ನು ಕೂಡ ಹಾಕಿ ಅಕ್ಷತೆ ಕಾಳನ್ನು ರೆಡಿ ಮಾಡ್ಕೊಂಡಿದ್ಲು. ಸೊ ನಾವು ತುಳಸಿಗಂತಲೇ ಸಪ್ರೇಟಾಗಿ ದೀಪ ಎಲ್ಲ ಇಟ್ಟು ನಾವು ಹೊರಗಡೆ ಇಟ್ಟು ತುಳಸಿಗೆ ಇಟ್ಟು ನಾವು ಪೂಜೆ ಮಾಡಿದ್ವಿ. ಈ ವರ್ಷ ಅಂತಲ್ಲ, ನಾವು ಪ್ರತಿ ವರ್ಷ ಕೂಡ ಮಾಡೋದು ಹೀಗೆ. ತುಳಸಿಗಾಗಿ ಇದು ಪೂಜೆಗಂತಲೇ ಇರೋ ಮಣೆ. ಆ ಮಣೆ ಮೇಲೆಲ್ಲ ರಶ್ಮಿ ರಂಗೋಲಿ ಎಲ್ಲ ಹಾಕಿ ತುಳಸಿನ ಕೂರಿಸಿದ್ಲು. ನೋಡಿ, ನಾವು ಪೂಜೆಗಂತಲೇ ಹೇಳ್ಬಿಟ್ಟು ನಾವು ಸಪ್ರೇಟಾಗಿ ನಾವು ಸಾಮಾನುಗಳನ್ನ, ತಟ್ಟೆ ಮತ್ತು ಲೋಟಗಳನ್ನು ಇಟ್ಕೊಂಡಿದ್ದೀವಿ. ಒಂದು 4 ಲೋಟಗಳು ಮತ್ತು ಒಂದು 2 ತಟ್ಟೆಗಳನ್ನು ಕೂಡ ನಾವು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ನಾನು ಅದನ್ನೆಲ್ಲ ತೆಗೆದುಬಿಟ್ಟು ತೊಳೆದು ರಶ್ಮಿಗೆಲ್ಲ ಕೊಟ್ಟಿದ್ದೆ. ನೋಡಿ, ರಶ್ಮಿ ಮೊದಲು ಗಂಟೆ ಬಾರಿಸ್ತಿದ್ದಾಳೆ ತುಳಸಿ ಪೂಜೆಗೂ ಮುಂಚೆ ಧೂಪ ಇಟ್ಕೊಂಡು. ಯಾಕಂದರೆ ಮೊದಲು ವಿಷ್ಣುವನ್ನು ಗಂಟೆ ಬಾರಿಸಿ ಎದ್ದೇಳಿಸ್ಬೇಕಂತೆ. ಗಂಟೆ ಸದ್ದಿಗೆ ವಿಷ್ಣು ಎದ್ದೇಳಬೇಕು. ಆಗ ನಂತರ ಮಾತ್ರ ತುಳಸಿ ಕೂಡ ಎದ್ದು ಬರೋದು. ತುಳಸಿ ಅಂದರೆ ಲಕ್ಷ್ಮಿ. ಲಕ್ಷ್ಮಿ ಯಾರು? ವಿಷ್ಣುವಿನ ಧರ್ಮಪತ್ನಿ. ಸೊ ಅವರಿಬ್ಬರು ಯಾವಾಗಲೂ ಜೊತೆಗಿರೋದ್ರಿಂದ ಮೊದಲು ವಿಷ್ಣುವನ್ನ ಎದ್ದೇಳಿಸಿ ನಂತರ ತುಳಸಿ ಪೂಜೆನ ರಶ್ಮಿ ಮಾಡ್ತಾಯಿದ್ದಾಳೆ. ರಶ್ಮಿ ಎಲ್ಲ ಪೂಜೆ ಮಾಡಿ ಅವಳೆಲ್ಲ ಮಾಡಿದ ನಂತರ ಪೂರ್ತಿಯಾಗಿ ನಂತರ ನಾವು ಎಲ್ಲ ಮಾಡಿದ್ದು. ರಶ್ಮಿ ಪೂಜೆ ಆದ ನಂತರ ನಾನು ಪೂಜೆ ಮಾಡಿದೆ. ನಾನು ಪೂಜೆ ಮಾಡಿದ ನಂತರ ಓಕೆ, ನನಗೆ ಅಲ್ಲಿ ಊದಿನ ಕಡ್ಡಿದು ಇದು ತೆಕ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಅಲ್ಲೇ ಧೂಪ ಇರೋದನ್ನ ತೊಗೊಂಡೆ ತುಳಸಿ ಕಟ್ಟೆಗೆ ನಾನು ಬೆಳಗಿದೆ. ನನ್ನ ಪೂಜೆ ಆದ ನಂತರ ಅಮ್ಮ ಮತ್ತು ನಮ್ಮ ಪುಟ್ಟಿ ಮಾಡಿದರು. ನಮ್ಮ ಪುಟ್ಟಿಗೆ ನಾವು ಹೇಗೆ ಮಾಡ್ತಾಯಿದ್ವೋ ಅದೇ ರೀತಿ ಮಾಡೋಕ್ಕೆ ಹೋಗ್ತಾಯಿದ್ಲು. ನಾವು ಹಿಂಗೆಲ್ಲರೂ ಪೂಜೆ ಮಾಡಿ ಅಡ್ಡ ಬೀಳ್ತಿದ್ವು, ಅವಳು ಹಂಗೆ ಕೂತ್ಕೊಂಡೆ ಅಡ್ಡ ಬೀಳ್ತಾಯಿದ್ಲು. ಅಲ್ಲೇ ಕೈ ಮುಗ್ದು ಹಂಗೆ ಮುಂದಕ್ಕೆ ಬೀಳ್ತಾಯಿದ್ದಾಳೆ. ಹಾಂ, ಅಮ್ಮ ಎಲ್ಲ ಕುಂಕುಮ ಅರಿಶಿನ ಕುಂಕುಮ ಇಟ್ಕೊಳಕ್ಕೆ ಹೋದರೆ ಅವಳು ತಾಣಕ್ಕೆ ಹೋಗ್ತಾಯಿದ್ಲು, ಅರಿಶಿನ ಕುಂಕುಮ ಇಟ್ಕೊಳ್ಳೋಕ್ಕೆ ಮುಟ್ಟಕ್ಕೆ ಹೋಗ್ತಾಯಿದ್ಲು. ಸೊ ಅವಳನ್ನ ಇಟ್ಕೊಂಡು ಅಮ್ಮನಿಗೆ ಏನು ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಈ ಹಬ್ಬದ ಪೂರ್ತಿ ತಯಾರಿ ನಾನು ರಶ್ಮಿನೇ ಮಾಡ್ಕೊಂಡು ಎಲ್ಲ ಪೂಜೆ ಎಲ್ಲ ಪ್ರತಿಯೊಂದು ನಾವೇ ಮಾಡಿದ್ವಿ. ಸೊ ನಾವು ಯಾರನ್ನೂ ಕರೆದಿರಲಿಲ್ಲ. ಸಂಜೆ ಕುಶಾಂಕ್ ಅವ್ರ ಮಮ್ಮಿ ಬಂದಿದ್ದರು, ಮೀನಾ ಬಂದಿದ್ದರು. ಸೊ ಅದನ್ನು ನನಗೆ ಈ ವ್ಲಾಗಲ್ಲಿ ನನಗೆ ತೋರ್ಸೋದಕ್ಕಾಗಿಲ್ಲ, ಯಾಕಂದರೆ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ಟ್ಯೂಷನ್ ಮಕ್ಕಳು ಬಂದಿದ್ದರಿಂದ ಅವರಿಗೆ ಟ್ಯೂಷನ್ ಮಾಡೋಕ್ಕೆ ಹೋಗ್ಬೇಕಾಗಿತ್ತಲ್ಲ, ಆ ಸಮಯದಲ್ಲಿ ಅವ್ರು ಬಂದಿದ್ದರೆ ನನಗೆ ಅದನ್ನ ಶೂಟ್ ಮಾಡ್ಕೊಳೋಕ್ಕಾಗಿಲ್ಲ. ಆ ಕಡೆ ರಶ್ಮಿ ಕೂಡ ಟ್ಯೂಷನ್ಗೆ ಹೋಗ್ಬೇಕಾಯಿತು, ಟ್ಯೂಷನ್ ಮಾಡೋದಕ್ಕೆ ಮಕ್ಕಳಿಗೋಸ್ಕರ, ಅದಕ್ಕಾಗಿ ಅದನ್ನು ಶೂಟ್ ಮಾಡ್ಕೊಳಕ್ಕಾಗಿಲ್ಲ ಅವ್ರು ಬಂದಿರೋದ್ರಿಂದ.
ನೋಡಿ, ಪೂಜೆ ಎಲ್ಲ ಆದ ನಂತರ ಇದು ಫೈನಲಾಗಿ ತುಳಸಿ ಕಟ್ಟೆ, ತುಳಸಿಯ ಪೂಜೆ ಪೂರ್ತಿಯಾಗಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅನ್ನೋದು ನೋಡಿ. ಆ ದೀಪಗಳು ನಾವು ಹಚ್ಚಿದ್ದು ಸಂಜೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿದ್ವಿ. ಅದು ರಾತ್ರಿ ಎಲ್ಲ ಹಾಗೆ ಉರಿತಾ ಇದ್ವು. ರಾತ್ರಿ ಎಲ್ಲ ಹುರಿದು ಮತ್ತು ಬೆಳಗ್ಗೆನೂ ಎಲ್ಲ ಹುರಿದು ನಾನು ಪೂರ್ತಿ ಪೂಜೆ ಎಲ್ಲ ಮುಗಿದು ಎತ್ತೋರು ಉರಿತಾ ಇದ್ದು. ನೋಡಿ, ಇದು ಪೂಜೆ ಎಲ್ಲ ಆದ ನಂತರ ನಾವು ಇದು ಗೋಧಿ ನುಚ್ಚಿನ ಪಾಯಸ, ಇದು ಆಲೂಗಡ್ಡೆ ಬದನೆಕಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಇದು ಅಡುಗೆ ತಯಾರು ಮಾಡಿದ್ದೆ ನಾವು ಸಂಜೆ. ಇದು ಪಾಯಸಕ್ಕೆ ಕಾಯಿ ತುರಿ ಮತ್ತು ಏಲಕ್ಕಿನ ರುಬ್ಕೋತಾ ಇದ್ದಾಳೆ ರಶ್ಮಿ. ಸಂಜೆ ನಾನು ಟ್ಯೂಷನ್ ಮುಗಿಸಿ 7:30ಗೆ ಮಕ್ಕಳಿಗೆಲ್ಲ ಕರೆದ್ಬಿಟ್ಟು ನಾನು ಮಹಾಮಂಗಳಾರತಿ ಮಾಡಿ, ಅಂದರೆ ತುಳಸಿಗೆ ಆರತಿ ಎತ್ತಿ ಮಕ್ಕಳಿಗೆಲ್ಲ ಪಂಚಕಜ್ಜಾಯ ಕೊಟ್ಟು ಮಾಡಿದೆ. ನೋಡಿ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ತುಳಸಿ ಪೂಜೆಯ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲಿಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.